ಬಿಟ್ಟು ಇಂಥ ನಾಯಿಗಳು ಕಂಡ್ರೆ ಯಾವುದೇ ಕಾರಣಕ್ಕೂ ಯಾರು ಅದಕ್ಕೆ ಹೊಡೆಯೋದು ಎಲ್ಲ ಏನೂ ಮಾಡಬೇಡಿ. ಮುಖ್ಯವಾಗಿ ಎಲ್ಲರೂ ಏನಂತಾರೆ, ಈ ನಾಯಿಗಳು ಕಂಡಿದ ತಕ್ಷಣ ಹುಚ್ಚು ನಾಯಿ ಹುಚ್ಚು ನಾಯಿ ಅಂತಾರೆ. ಮಕ್ಕಳುಗಳಿಗೂ ಅದೇ ಹೇಳ್ಕೊಟ್ಬಿಡ್ತಾರೆ, ಹುಚ್ಚು ನಾಯಿ ಒಬ್ಬಂದು ಓಡಿಸು ಓಡಿಸು ಹೊಡಿ ಕಲ್ ತಗೊಂಡು ಹೊಡಿ ಅಂತ. ದಯವಿಟ್ಟು ಅಂತ ಕೆಲಸ ಮಾಡಬೇಡಿ, ಪಾಪ ಅದ್ರ ನೋವನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೈ ಶ್ರೀರಾಮ್. ಜೈ ಶ್ರೀರಾಮ್. ನೋಡಿ ಬಂಧುಗಳೇ, ಈ ಥರ ನಾಯಿನ ಕಂಡ್ರೆ ಸಾಕು ಎಷ್ಟೋ ಜನ ಕಲ್ ತಗೊಂಡು ಹೊಡೆಯೋದು, ಚೂ ಚೂ ಅಂತ ಓಡಿಸೋದು ಇಂಥ ಕೆಲಸ ಮಾಡ್ತಾರೆ. ಅವ್ರಿಗೆ ಗೊತ್ತಿರಲ್ಲ ಇದಕ್ಕೇನಾಗಿರುತ್ತೆ ಅಂತ. ನೋಡಿ, ಇವನ ಹೆಸರು ಭೀಮಾ ಅಂತ. ನಾವು ಪಕ್ಕದ ರೋಡಲ್ಲಿ ಒಂದು ಹತ್ತು ವರ್ಷ ಇದ್ವಿ ಆ ಮನೇಲಿ. ಆ ಮನೇಲಿ ಇರ್ಬೇಕಾದ್ರು ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದ. ಈಗ ಇಲ್ಲಿ ಬಂದ ಮೇಲೂ ನಮ್ಮನ್ನ ಗುರ್ತಿಡ್ಕೊಂಡು ಮತ್ತೆ ಬಂದಿದ್ದಾನೆ ಮತ್ತೆ ಬಂದಿದ್ದಾನೆ. ಆದರೆ ಇಲ್ಲಿ ಕೆಲವರೆಲ್ಲ ಏನು ಮಾಡ್ತಾರೆ, ಅವ್ನು ನೋಡಿದ ತಕ್ಷಣ ಕಲ್ ತೊಗೊಂಡು ಹೊಡೆಯೋದು, ಓಡಿಸೋದು ಈಗೆಲ್ಲ ಮಾಡ್ತಾರೆ. ಮತ್ತೆ ಮಕ್ಳಿಗೂ ಇದೇ ಹೇಳ್ಕೊಡ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದಕ್ಕೇನೋ ಸ್ಕಿನ್ ಡಿಸೀಸ್ ಆಗಿರುತ್ತೆ. ಮುಖ್ಯವಾಗಿ ಇನ್ನೊಂದು ಅವನಿಗೊಂದು ಹದಿಮೂರಿಂದ ಹದಿನಾಲ್ಕು ವರ್ಷ. ದಯವಿಟ್ಟು ಇಂಥ ನಾಯಿಗಳು ಕಂಡ್ರೆ ಯಾವುದೇ ಕಾರಣಕ್ಕೂ ಯಾರು ಅದಕ್ಕೆ ಹೊಡೆಯೋದು ಎಲ್ಲ ಏನೂ ಮಾಡಬೇಡಿ. ಮುಖ್ಯವಾಗಿ ಎಲ್ಲರೂ ಏನಂತಾರೆ, ಈ ನಾಯಿಗಳು ಕಂಡಿದ ತಕ್ಷಣ ಹುಚ್ಚು ನಾಯಿ ಹುಚ್ಚು ನಾಯಿ ಅಂತಾರೆ. ಮಕ್ಕಳುಗಳಿಗೂ ಅದೇ ಹೇಳ್ಕೊಟ್ಬಿಡ್ತಾರೆ, ಹುಚ್ಚು ನಾಯಿ ಒಬ್ಬಂದು ಓಡಿಸು ಓಡಿಸು ಹೊಡಿ ಕಲ್ ತಗೊಂಡು ಹೊಡಿ ಅಂತ. ದಯವಿಟ್ಟು ಅಂತ ಕೆಲಸ ಮಾಡಬೇಡಿ, ಪಾಪ ಅದ್ರ ನೋವನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೈ ಶ್ರೀರಾಮ್. ಆಯ್ತು.